ಬಟ್ ಫಸ್ಟ್ ವಿಡಿಯೋ ಯಾವುದು ಜನ ಎಲ್ಲ ನಿಮ್ಮನ್ನು ಮುಗಿಬಿದ್ದು ನೋಡಿದ್ದು, ಒಂದು ವೈರಲ್ ಆಗಿದ್ದು, ರಿಮೆಂಬರ್, ನೆನಪಿದೆಯಾ?
ಕುಳ್ಳಿ ವಿಡಿಯೋ ಸರ್, ಕುಳ್ಳಿ ವಿಡಿಯೋ.
ಹಾಂ, ಕುಳ್ಳಿ ವಿಡಿಯೋ.
ನಾನು actually short girls, I like short girls ಅಂದರೆ because ನಾನು ಹೈಟ್ಗಿದ್ದೀನಿ, ಕುಳ್ಳಿಗಿರೋರು ನನ್ಗೆ ಇಷ್ಟ ಆಗ್ತಾರೆ. ಆ್ಯಂಡ್ ಅವ್ರು ಹಗ್ ಮಾಡ್ತಂದಾಗ ಆಟ್ಬಿಡ್ತಾರೆ.
ಹಾಂ
ಅದ್ರಲ್ಲಿ ಒಂದು ಮಾಡಿದ್ದೆ, ಎಲ್ಲ ಹುಡುಗಿರು ಚೆನ್ನಾಗಿ ಕಾಣ್ತಾರೆ, ಆದರೆ ಕುಳ್ಳಿ ಹುಡುಗಿರು ಸೀರೆ ಉಟ್ಕೊಂಡ್ರೆ ಗೊಂಬೆ ಥರ ಕಾಣಿಸ್ತಾರೆ ಗುರು ಅಂತ ಡೈಲಾಗ್ ಹೊಡೆದಿದ್ದೆ.
ಹಾಂ ಹಾಂ
ಆ ವಿಡಿಯೋಗೆ 30,000 ಜನ ನನಗೆ ರಿಮ್ಯಾಕ್ಸ್ ಮಾಡಿದ್ರು, ನನ್ನ ಜೊತೆ ಕೊಲಾಬ್ ಮಾಡಿದ್ರು 30,000 ಹುಡುಗಿರು.
ಓ ಓಕೆ ಓಕೆ ಹಾಂ
ಅದು ಟಿಕ್ ಟಾಕಲ್ಲಿ ತುಂಬ ವೈರಲ್ ಆಯಿತು. ಆಮೇಲೆ ಈ ಸ್ಲಿಮ್ ಆಗಿರೋ ಹುಡುಗಿರ ಬಗ್ಗೆ ಮತ್ತೆ ಬಾಡಿ ಶೇಮ್ ಅಂತ ದಪ್ಪ ಹುಡುಗಿರಿಗೆಲ್ಲ ಬಾಡಿ ಶೇಮ್ ಮಾಡೋದು ಹಂಗೆಲ್ಲ ಮಾಡಿದ್ರು. ಅವಾಗ ನಾನು ಒಂದು ಡೈಲಾಗ್ ಹೇಳಿದ್ದೆ, ಈ ಸ್ಲಿಮ್ ಆಗಿರ್ತಾರಲ್ಲ ಹುಡುಗಿರು, ಅದಕ್ಕಿಂತ ದಪ್ಪ ದಪ್ಪಕ್ಕೆ ಗುಂಡ್ ಗುಂಡಕ್ಕೆ ಮುದ್ದು ಮುದ್ದಾಗಿರ್ತಾರಲ್ಲ ಹುಡುಗಿರು, ಅವ್ರ ಕಡೆ ಆಲ್ಮೋಸ್ಟ್ 90% ಹುಡುಗರಿಗೆ ಇಷ್ಟ ಆಗೋದು, ಇದು ನಿಜಾನ ಸುಳ್ಳು ಅಂತ ಹಾಕಿದ್ದೆ. ಇವಾಗೂ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಅಲ್ಲಿದೆ ಅದು, ಒಂದು 30,000 ಹುಡುಗಿರು ರೀಲ್ಸ್ ಮಾಡ್ತಾನೆ ಇದ್ದಾರೆ ಅದಕ್ಕೆ.
ಹೌದಾ?
ಅದೊಂದು ನನಗೆ ಅವಾಗ ಟ್ರೆಂಡಿಂಗ್ ಆಯ್ತು.
ಹಾಂ
ಅವಾಗ ನನ್ನ ಮೈಂಡಲ್ಲಿ ಬಂತು, ನನಗೆ ಯಾವಾಗ ಲಿಪ್ಸಿಂಕ್ ಮಾಡ್ತೀನೋ ಆ ಕ್ಯಾಟಗರಿಗೆ ನನ್ಗೆ ಸೆಟ್ ಆಗಲ್ಲ, Content ಮಾಡೋಣ, ಓನ್ ವಾಯ್ಸ್ ಮಾಡೋಣ ಅಂತ ನಮ್ಮದೇ ಶುರು ಮಾಡ್ಬೇಕು.
ಹಾಂ, ನಿಮ್ಮದೇ ಶುರು ಮಾಡ್ಬೇಕೇನಾದ್ರು?
ಆಮೇಲೆ ನಾನು ಮೊದಲು ಮೊಬೈಲ್ ಇನ್ಫಾರ್ಮೇಷನ್ ಸ್ಟಾರ್ಟಿಂಗ್ ನಾನು ಮಾಡ್ತಿದ್ದೆ ಮೊಬೈಲ್ದು, ನಾನು ಹ್ಯಾಕಿಂಗ್ ಬಗ್ಗೆ ನಾನು ಓದಿದ್ದೆ, ITIಯಲ್ಲಿ ಟೆಕ್ನಾಲಜಿಕಲ್ ಏನಿದೆ ಅದನ್ನು ಓದಿದ್ದೆ ನಾನು.
ಹಾಂ ಹಾಂ ಓ ಟೆಕ್. ಹಾಂ ಓಕೆ. ಹಾಂ,
ನಾನೇನು ಮಾಡ್ತಿದ್ದೆ, ಈ ಸೀಕ್ರೆಟ್ಗಳು, ಫೋಟೋ ಡಿಲೀಟ್ ಆಗಿರೋದು ರಿಕವರಿ ಮಾಡೋದು ಹೆಂಗೆ, ಪ್ರತಿಯೊಂದನ್ನು ಪಬ್ಲಿಕಲ್ಲಿ ಹೇಳ್ತಾ ಇದ್ದೆ.
ಓ ನೈಸ್.
ಈ ಪಬ್ಲಿಕಲ್ಲಿ ನಾನು ಹೇಳೋದ್ರಿಂದ ಎಷ್ಟೋ ಸಂಸಾರಗಳು ಹಾಳಾಗೋ ಥರ ಆಗೋಯ್ತು, ಸಂಸಾರಗಳು ಹಾಳಾಗೋ ಥರ ಆಗೋಯ್ತು.
ಹೌದಾ? ಅಂದರೆ
ಒಂದು ರೀಸೈಕಲ್ ಬಿನ್ ಅಂತ ಒಂದು ಆ್ಯಪ್ ಇದೆ, ನೀವು ಗ್ಯಾಲರಿಲಿರೋ ಫೋಟೋನ ಡಿಲೀಟ್ ಮಾಡಿಬಿಟ್ರು, ಡಿಲೀಟ್ ಮಾಡಿ ನೀವು ಹೋಗಿ ಡಿಲೀಟಲ್ಲಿ ಹೋಗ್ಬಿಟ್ಟು ಡಿಲೀಟ್ ಮಾಡಿದ್ರೆ ನಾನು ರಿಕವರಿ ಮಾಡ್ಬೋದು ಅಂತ ಒಂದು ಆಪ್ಷನ್ ಇದೆ.
ಕರೆಕ್ಟು.
ನಾನು ಅದನ್ನು ಪಬ್ಲಿಕ್ಕಿಗೆ ಹೇಳ್ಕೊಟ್ಬಿಟ್ಟೆ, ಈ ಥರ ಇದೆ, ಈ ಅಪ್ಲಿಕೇಶನ್ ಇದು ಮಾಡಬೇಕು, ಇದನ್ನು ಬ್ರೌಸರಿಂಗ್ ಈ ಥರ ಮಾಡಿದಾಗ ನೀವು ಡಿಲೀಟ್ ಮಾಡಿರೋ ಫೋಟೋನ ಒಂದು 5 ವರ್ಷ ಮುಂಚೆ ಡಿಲೀಟ್ ಮಾಡಿರೋ ಫೋಟೋನ ಸಿಗುತ್ತೆ ಅಂತ ನಾನು ಮಾಡಿದ್ದೆ.
ಸಿಗುತ್ತಾ?
ಸಿಗುತ್ತೆ. ಡಿಸ್ಕ್ ಡಿಗರ್ ಫೋಟೋ ರಿಕವರಿ ಅಂತ ಇದೆ, ಡಿಸ್ಕ್ ಡಿಗರ್ ಫೋಟೋ ರಿಕವರಿ ಅಂತ ಇದೆ, ಪ್ಲೇಸ್ಟೋರಲ್ಲಿದೆ, ಆ್ಯಪ್ ಸ್ಟೋರಲ್ಲಿ ಇದೆ, ಮತ್ತು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇದೆ.
ಓ ಹಾಂ,
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ಬಿಟ್ಟೆ. ಯಾರೋ ಒಬ್ಬ ಹುಡುಗ ಮದುವೆ ಆಗಿರೋರು, ಆ ಹುಡುಗ ಚೆಕ್ ಮಾಡಿದ್ದಾನೆ, ಆ ಹುಡುಗಿ ಬಂದ್ಬಿಟ್ಟು ಇನ್ನೊಬ್ಬನ ಜೊತೆ ಕ್ಲೋಸ್ ಆಗಿರೋ ಫೋಟೋಗಳೆಲ್ಲ ಗೊತ್ತಾಗ್ಬಿಟ್ಟಿದೆ, ರೀಸೈಕಲ್ ಬಂದ್ಬಿಟ್ಟೆ ಗೊತ್ತಾಗ್ಬಿಟ್ಟಿದೆ, ರಿಕವರಿ ಆಗ್ಬಿಡ್ತು.
ಓ ರೀಸೈಕಲ್ ಬಿಲ್ಲಿತ್ತು, ಎಲ್ಲ ಬಂತು, ಗೊತ್ತಾಯಿತು, ರಿಕವರ್ ಆಯಿತು.
ಅದನ್ನು ನನಗೆ ಆ ಹುಡುಗ ಕಳಿಸ್ದ, ಬ್ರೋ ನೀವು ಹೇಳಿದ್ದಕ್ಕೆ ನನ್ನ ಸಂಸಾರದ ಈ ಥರ ಆಯಿತು ಬ್ರೋ, ನಾನು ದೂರ ಆಗ್ಬಿಟ್ಟೆ ಬ್ರೋ ಅಂದಾಗ ನನಗೆ ಏನು ಅನ್ಸ್ಬಿಡ್ತು, ಥೂ ನಾನು ಸಂಸಾರ ಹಾಳು ಮಾಡಿ ಕೆಲಸ ಮಾಡ್ತಾಯಿದ್ದೀನಿ ಜನಗಳಿಗೆ. ಯಾವಾಗ ಅದನ್ನು ನನಗೆ ಗೊತ್ತಾಯಿತೋ ಸ್ಟಾಪ್ ಮಾಡಿಬಿಟ್ಟೆ ಸರ್, ಈ ಟೆಕ್ನಿಕಲ್ ಫೀಲ್ಡೇ ಬೇಡ, ಎಂಟರ್ಟೈನ್ಮೆಂಟ್ಗೆ ಹೋಗೋಣ. ಯಾಕೆ ಒಬ್ಬರ ಲೈಫ್ ಸರ್, ಒಬ್ಬರ ಲೈಫಲ್ಲಿ ನಾನು ಹೀರೋ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ವಿಲನ್ ಆಗಬಾರ್ದು. ಇವಾಗ ನನ್ನಿಂದ ಅಂತ ಗೊತ್ತಾದಾಗ ಆ ಹುಡುಗಿ ಸಂಸಾರ ಹಾಳಾಯ್ತಾ, ದೂರ ಆದ್ರ, ಆ ಬೈಕೆ ಅದನ್ನು ಬಿಟ್ಬಿಟ್ಟೆ ಸರ್, ಎಂಟರ್ಟೈನ್ಮೆಂಟ್ ಫೀಲ್ಡಿಗೆ ಬಂದ್ಬಿಟ್ಟೆ. ನನಗೆ ಇವಾಗೂ ಅದು ಗಿಲ್ಟಿ ಇದೆ. ಆ ಹುಡುಗ ಮೆಸೇಜ್ ಹಾಕಿದ್ದು ನನಗೆ, ನನ್ನ ಫ್ರೆಂಡು ವೈಕೆ ಹೇಳ್ದ, ಲೋ ಮಗ ಈ ಥರ ಕಳಿಸಿದ್ನ ನನಗೆ ಕಳಿಸಿದ್ರು ಕಣೋ, ನಿಮ್ಮ ಫ್ರೆಂಡ್ ಹೇಳಿದ್ರೋದ್ರಿಂದ ನಂಗೆ ಇದು ಗೊತ್ತಾಯಿತು, ಈ ಥರ ಲೈಫ್ ಹಾಳಾಗುತ್ತೆ ಅಂದಾಗ ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಹೋಗ್ಬಿಟ್ಟೆ.
ಎಂಟರ್ಟೈನ್ಮೆಂಟ್ ನಿಮ್ಗೆ ಈಸಿನಾ? ಈಸಿ ಇತ್ತಾ?
ಕಷ್ಟ, ತುಂಬ ಕಷ್ಟ ಆಯಿತು Content ಬರೆಯೋದು. ಸರ್ ಜನಗಳ ಮನ್ಸಲ್ಲಿ ಹೋಗಿ ಕೂತ್ಕೊಳ್ಳೋದು ತುಂಬ ಕಷ್ಟ. ಎಲ್ಲೇ ಹೋಯ್ತು ಅಂದರೆ ಸ್ಟಾರ್ಟಿಂಗಲ್ಲಿ ಮಾಡಿದಾಗೆಲ್ಲ ವ್ಯೂಸ್ ಬರಲಿಲ್ಲ. ನಾವು ಆವಾಗ ಸ್ಟ್ಯಾಂಡರ್ಡಾಗಿ ಇರಲಿಲ್ಲ, ಯಾವುದೋ ಒಂದು ಬಟ್ಟೆ ಹಾಕತ್ತಿದ್ವಿ. ಒಂದು ದಿನ ಸರ್, ಒಂದು ಸ್ಯಾಟರ್ಡೆ ಸಂಡೇ ಎರಡೇ ದಿನ ನಾವು ವೀಡಿಯೋ ಮಾಡ್ತಿದ್ದಿದ್ದು.
ಬೇರೆ ದಿನ?
ಒಂದು ಸ್ಯಾಟರ್ಡೆ ಸಂಡೇನೂ ಅಲ್ಲ, ಸಂಡೇ ಒಂದೇ ದಿನ ಕೆಲಸ,
ಬೇರೆ ದಿನ ಏನು ಕೆಲಸ? ಏನು ಕೆಲಸ ಇತ್ತು ಆಗ?
ನಾನು ಈ ಇಂಡೋ ಅಮೆರಿಕನ್ ಆಯಿತು, ಅದೊಂದು 5 ವರ್ಷ ಆದ್ಮೇಲೆ ಬಿಟ್ಟಾದ್ಮೇಲೆ ನಾನು ಸ್ಯಾಮ್ಸಂಗಲ್ಲಿ ವರ್ಕ್ ಮಾಡಿದೆ ಟೆಕ್ನಿಕಲ್ ಇಂಜಿನಿಯರ್ ಆಗಿ, ಬೆಳಗ್ಗೆ ಬೆಳಗ್ಗೆ ಫುಲ್ಲು.
ಹಾಂ, ಓಕೆ, ಬೆಳಗ್ಗೆ ಹೊತ್ತು ಪೂರ್ತಿ.
ಆಮೇಲೆ ಕೆನಾನಲ್ಲಿ ವರ್ಕ್ ಮಾಡಿದೆ.
ಹಾಂ, ಓ, ಹಾಂ.
ಆಮೇಲೆ ಫೀಲ್ಡ್ ವರ್ಕ್ ಇತ್ತು, ವೈಟ್ ಫೀಲ್ಡ್ ಎಲ್ಲ ಕಡೆ ಹೋಗೋದು, ಇದು ಮಾಡೋದು, Full ಕೆಲಸ ಸರ್.
So Monday to Saturday full.
ಬೆಳಗ್ಗೆ ಹೋದರೆ ಸಂಜೆವರೆಗೂ ಕೆಲಸ, ಮನೆಗೆ ಬರೋದು 8:30 ಆಗುತ್ತೆ. 8:30 ಆದಮೇಲೆ ಎಡಿಟ್ ಮಾಡ್ಬಿಟ್ಟು 1:30ಗೆ ಮಲ್ಕೋತಿದ್ವಿ, 12:30 1 ಗಂಟೆಗೆ.
Okay okay.
Sunday ಒಂದು ನಮ್ಮ ಟೀಮಲ್ಲಿರೋ ಪ್ರತಿಯೊಬ್ಬರು ಕೆಲಸಕ್ಕೆ ಹೋಗೋಂಥವ್ರೆ. ಎಲ್ಲ ವಿಡಿಯೋನು ಮಂಡೇ ಟು ಫ್ರೈಡೆ ಬರ್ಕೋತಾ ಇದ್ವಿ, ಕಂಟೆಂಟ್ಗಳು ಈ ಥರ ಮಾಡೋಣ, ಈ ಥರ ಮಾಡೋಣ ಅಂತ.
ಹಾಂ, ಓಕೆ.
ಸಂಡೇ ಒಂದೇ ದಿನ 20 ವಿಡಿಯೋ ಒಂದೇ ಡ್ರೆಸ್ಸಲ್ಲಿ ಮಾಡ್ಬಿಡ್ತಿದ್ವಿ. ನಮ್ಮ ಟೀಮಲ್ಲಿ ಹುಡುಗಿರ್ ಸಮಸ್ಯೆ ಏನಿತ್ತು, ಒಂದು ಇಬ್ರು ಹುಡುಗಿರು ಬಂದಿರೋರು, 7 ಜನ ಹುಡುಗರು.
ಹಾಂ, ಓಕೆ,
ಅವು ಒಂದು ಹುಡುಗಿನ ಕಂಟೆಂಟ್ ಮಾಡಿ ಒಂದು ಒಬ್ಬೊಬ್ರು 10-10 ಕಂಟೆಂಟ್, 5-5 ಕಂಟೆಂಟ್ ಮಾಡ್ತಿದ್ವಿ.
ಹೌದು, because ಒಂದು ವಾರಕ್ಕೆ ಹಾಕ್ಬೇಕಲ್ಲ ನೀವು.
comment ಏನಾಗ್ತಿದ್ರು ಆಗ್ಬೇಕಲ್ಲ, ಕಮೆಂಟ್ ಏನಂದ್ರೆ, ಎಲ್ಲೋ ಏನ್ ಬರ್ಗೆಟ್ಟಿರೋ ನನ್ನ ಮಕ್ಳ ಪಾಪ ಹುಡುಗಿ ಬಟ್ಟೆ ಕೊಡಿಸ್ರು ಅಂತ.
ಹಾಂ,
ಒಂದೇ ದಿನದಲ್ಲಿ ಮಾಡ್ಬಿಟ್ಟಿರ್ತೀವಿ, ಒಂದೇ ಡ್ರೆಸ್ ಎಲ್ಲರೂ ಇದಾಗ್ತಾ ಇರುತ್ತೆ. ನಮ್ದು ಯಾವ ತರ ಕಮೆಂಟ್ ಬರೋದು ಅಂದ್ರೆ, ಈ ಬಿ ಮಕ್ಕಳನ್ನ ನೀವು ಅನ್ಫಾಲೋ ಮಾಡಿದ್ರೆ ಇವರೇ ಬರ್ತಾರೆ ಅನ್ನೋ ರೇಂಜ್ ವೈರಲ್ ಆಗ್ಬಿಟ್ಟಿದ್ವಿ. ಅನ್ಫಾಲೋ ಮಾಡಿ ಬ್ಲಾಕ್ ಮಾಡಿದ್ರೆ ಬರೋದು. ಯಾಕಂತಂದ್ರೆ ನಾನು ಒಬ್ಬ ವಿಡಿಯೋ ಮಾಡ್ತಿದ್ದೆ, ನನ್ನ ಜೊತೆ 5 ಜನ ವಿಡಿಯೋ ಹುಡುಗರು ಇರ್ತಿದ್ರು, 5 ಜನ ಪ್ರೊಫೈಲಲ್ಲೂ ಆಗ್ತಿದ್ರು. 5 ಜನದ್ದು 4 ಪ್ಲಾಟ್ಫಾರ್ಮು, ಒಂದು ವಿಡಿಯೋ ಆಗ್ತು ಅಂತಂದ್ರೆ 20-40 ವಿಡಿಯೋ ಆಗತ್ತವು.
ಓ ಹಂಗೆ.
ನಿನ್ನನ್ನು ಬ್ಲಾಕ್ ಮಾಡಿ ಇನ್ನೊಂದ್ರಲ್ಲಿ ಬರೋದು. ಫಾರ್ you ಟ್ರೆಂಡಿಂಗಲ್ಲಿ ಇವಾಗ ಯೂಟ್ಯೂಬಲ್ಲಿ ನಮ್ಮದು Dachhudivu ಅಂತ ಟೀಮ್ ಕುಚಿಕೋ ಅಂತ ಹೊಡೆದ್ರೆ 3 billion 4 billion views ಇದೆ. ನಮ್ಮ ವಿಡಿಯೋ ವ್ಯೂಸ್ಗಳು 3 billion 4 billion views ಇದೆ ಯೂಟ್ಯೂಬಲ್ಲಿ.
wow ವಾವ್.
ಎಲ್ಲ ಅದೊಂದು ಕ್ಯಾಟಗರಿ ಏನಿದೆ, ತುಂಬ ಹಾರ್ಡ್ ವರ್ಕ್ ಹಾಕೋದು ಸರ್, ಟೀಮ್ ವರ್ಕ್ ತುಂಬ, day night day night day night continuous ಆಗಿ ವಿಡಿಯೋ ಮಾಡ್ತಿದ್ವಿ. ಅವಾಗ ನಾವು ದುಡ್ಡಿಗೆ ಮಾಡ್ತಿರ್ಲಿಲ್ಲ ಸರ್.
ಹೆಂಗೆ ಕಾನ್ಸೆಪ್ಟ್ ಹೆಂಗೆ ಹುಡುಕ್ತಿದ್ರಿ?
ಸರ್ ನಮ್ಮ ಗ್ಯಾಂಗ್ ದೊಡ್ಡದಲ್ವಾ, ಅದನ್ನೇ ಕಂಟೆಂಟ್ ಮಾಡ್ತಿದ್ವಿ. ಇನ್ನೊಂದು ಬೇರೆ ಲ್ಯಾಂಗ್ವೇಜಲ್ಲೂ ಎತ್ತಿದ್ವಿ, ಚೆನ್ನಾಗಿರೋ ಕಂಟೆಂಟ್ ಏನಿದೆ ಅದನ್ನು ನಾವು ಎತ್ಕೋತಾ ಇದ್ವಿ, ರೀಮೇಕ್ ಮಾಡ್ತಿದ್ವಿ.
ಹಾಂ ಹಾಂ, ಇಲ್ಲಿ ರೀಮೇಕ್ ಮಾಡ್ತಿದ್ರಿ ಅದು. ಹಾಂ
ಜನಕ್ಕೆ ನಮ್ಮ ಕನ್ನಡ ಆಡಿಯನ್ಸ್ಗಳಿಗೆ ಕನೆಕ್ಟ್ ಆಗ್ತಿತ್ತು.
ಹಾಂ.
ಒಂದು ಕಂಟೆಂಟ್ ನಮಗೊಂದು ಹುಡುಗ ಮಗ ನನ್ನ ಲೈಫಲ್ಲಿ ಹಿಂಗಾಯ್ತು ಅಂತಂದರೆ ಅದನ್ನ ಕಂಟೆಂಟೇ ಮಾಡ್ಬಿಡ್ತಿದ್ವಿ. ಇವಾಗ ನಂಗೆ ಹುಡುಗಿಗೆ ಮೋಸ ಮಾಡೋದು ಅದನ್ನೇ ಕಂಟೆಂಟು.
ಓ, ಸೊ ಏನು ಕೇಳಿದ್ದು ನೋಡಿದ್ದು ಕಂಟೆಂಟು.
ಹಾಂ, ಕಂಟೆಂಟು.
ಹಾಂ,
ಏನಪ್ಪ ಹುಡುಗಿದ ಬಗ್ಗೆ ಅದೇ ನಾನು ಹೇಳಿದ್ನಲ್ಲ, ಅದ್ರ ಕಂಟೆಂಟೇ ಮಾಡ್ಬಿಟ್ಟಿದ್ದೆ ನಾನು.
ಓ ಹಂಗಾ, okay.
ಹುಡುಗಿ ಹೆಂಗೆ ಚೇಂಜ್ ಆಗ್ತಾರೆ ಅನ್ನೋದು ಕಂಟೆಂಟೇ ಮಾಡ್ಬಿಟ್ಟು, ನಿಂಗೆ ಏನು ಬರುತ್ತೆ ಅದನ್ನೆಲ್ಲ ಕಂಟೆಂಟಾಗಿ ಕನ್ವರ್ಟ್ ಮಾಡ್ಬಿಡೋದು ಸರ್. ಇವಾಗ ಮ್ಯಾಚ್ ಆಡ್ತಿದ್ದೀವಿ, ಮ್ಯಾಚಲ್ಲಿ ಒಂದು ಏನೋ ಬೇಕು, ಅದ್ರ ಕಂಟೆಂಟು. ಡೈಲಿ ಅದೇ ತಲೆ ಓಡಿಸಿ ಓಡಿಸಿ ಬರೀ ಅದೇ ಕೆಲಸ ಆಗ್ಬಿಟ್ಟಿತ್ತಲ್ಲ ನಮಗೆ.
So Monday to Saturday office work, Sunday reels, ಮತ್ತು ಮಂಡೇಯಿಂದ ಪೋಸ್ಟಿಂಗು.
ಪೋಸ್ಟಿಂಗ್ ಡೈಲಿ ಒಂದೊಂದು video edit post, edit post. ಎಲ್ಲ ಕಮೆಂಟ್ ಏನಾಗ್ತಿದ್ರು, ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಯಾವಾಗೂ ವೀಡಿಯೋ ಮಾಡ್ತಾರೆ. ಬಟ್ ಅವ್ರಿಗೆ ಗೊತ್ತಿದ್ದು ಮಾಡ್ತಿದ್ದು ನಾವು ಒಂದೇ ದಿನ ವೀಡಿಯೋಸ್ಗಳು.
ಸೊ ಈ ದಚ್ಚು ಸ್ಯಾಮ್ಸಂಗಲ್ಲಿ ಕೆಲಸ ಮಾಡ್ತಿದ್ದು ಯಾರಿಗೂ ಗೊತ್ತಿಲ್ಲ, ಬೇರೆ ಬೇರೆ ಕಂಪ್ನಿನಲ್ಲಿ ಫೀಲ್ಡ್ ವರ್ಕ್ ಮಾಡ್ತಿದ್ದು ಯಾರಿಗೂ ಗೊತ್ತಿಲ್ಲ.
ಕೆನಾನ್. ಹ್ಞೂ
ಬಿಡ, ಏನು ಕೆಲಸ ಇಲ್ಲ ಇವನಿಗೆ, ವಿಡಿಯೋ ಮಾಡ್ಕೊಂಡವನು.
ನಾನು 10th 9thಲ್ಲೂ ಸರ್ ಬಟ್ಟೆ ಅಂಗಡಿ ಕೆಲಸ ಮಾಡ್ತಿದ್ವಿ. 10thಲ್ಲಿ ಬೆಳಗ್ಗೆ ಸ್ಕೂಲ್ ಆಗಿದ್ದ ತಕ್ಷಣ ಚಿಕ್ಕಪೇಟೆಯಲ್ಲಿ ಬಟ್ಟೆ ಅಂಗಡಿ ಕೆಲಸಕ್ಕೆ ಹೋಗ್ತಿದ್ವಿ. 2,500 ಸಂಬಳ.
ಏನು ಬಟ್ಟೆ ಅಂಗಡಿ ಏನು ಮಾಡೋದು?
ಬಟ್ಟೆ ಮಡ್ಸೋದು, ಅಲ್ಲಿ ಕಸ ಹೊಡ್ಸೋದು, ಕಸ ಇದು ಮಾಡೋದು, ಅಲ್ಲೆಲ್ಲ ಬಟ್ಟೆಗಳನ್ನ ಇದು ಮಾಡೋದಕ್ಕೆ 2,500 ಸಂಬಳ ಕೊಡ್ತಿದ್ರು ಸರ್.
ಹಾಂ, ಓಕೆ. ಹಾಂ
ಯಾರು ಏನು ಅನ್ಕೊಳ್ಳಿ ಸರ್, ನಾನು, ನಮ್ಮ ಅಕ್ಕ, ನಮ್ಮ ಅಪ್ಪ ಅಮ್ಮ 4 ಜನ ಮಲ್ಕೊಂಡ್ರೆ ಹಿಂಗೆ ಒದ್ದಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ.
ಒಂದೇ ಹಾಲು, ಇಲ್ಲೇ ಬಚ್ಚಲ್ ಮನೆ, ಕಾಲು ನೀಡ್ಕೊಳಕ್ ಆಗ್ತಿರ್ಲಿಲ್ಲ.
ಓ,
ಮಳೆ ಬಂದರೆ ಸೋರೋದು, ಸೀಟ್ ಮನೆ. ಯಾರು ನೆಂಟರು ಬಂತು ಅಂದ್ರೆ ಭಯ ಆಗೋದು, ಅವ್ರಿಗೇನಾದ್ರು ಕೊಡೋದಕ್ಕೆ ಏನು ಅಷ್ಟು ಕಷ್ಟ ಸರ್. ನಾಯಿ ಪಾಡು ಬಿದ್ದುಬಿಟ್ಟಿದ್ವಿ. ನಮ್ಮ ಅಕ್ಕಂದಿರು ಸರ್ ಪಾಪ, ಅವರೆಲ್ಲ ನನ್ನ ತುಂಬ ಚೆನ್ನಾಗಿ ಸಾಕಿದ್ದಾರೆ. ನಮ್ಮ ಅಕ್ಕ, ನಮ್ಮ ಅಪ್ಪ ಅಮ್ಮ. ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ. ನಮ್ಮಪ್ಪ ಯಾವ ಥರ ಅಂದರೆ ಅವ್ರಿಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ತುಂಬ ಕಷ್ಟ. ನಮ್ಮ ಅಪ್ಪನ ನೋಡಿದ್ದೀನಿ, ಕಾಲೆಲ್ಲ ಉಳ್ಕೊಬಿಡು. ನಮ್ಮ ಅಮ್ಮ ಸರ್ ಒಂದು ದಿನ ರಜೆ ಆಗ್ತಿರ್ಲಿಲ್ಲ ಸರ್. ನೈಟು ತಲೆಗೆ ಬಟ್ಟೆ ಕಟ್ಕೊಂಬಲ್ಕೊಳ್ಳೋರು, ಅವ್ರಿಗೆ ತಲೆನೋವಿದೆ, ಎಲ್ಲ ಕಡೆ ತೋರಿಸಿದ್ರೆ ಹಂಗೆ ತಲೆನೋವಿದೆ, ಬಟ್ಟೆ ಕಟ್ಕೊಂಡು ಟೈಟಿಗೆ ಬಟ್ಟೆ ತಲೆ ಕಟ್ಕೊಳ್ಳೋರು, ಯಾಕಂದರೆ ನೋವು ಕಮ್ಮಿ ಆಗಲಿ ಬೆಳಗ್ಗೆ ಎದ್ದೋಗ್ಬೇಕು ಅಂತ.
ಅಯ್ಯೋ,
ಸಾಯಂಕಾಲ ಬಂದು ನಮ್ಮ ಅಮ್ಮನ ಕೈ ನೋಡಿದ್ರೆ ಇಲ್ಲೆಲ್ಲ ರಕ್ತದ ಥರ, ಫುಲ್ಲು ರಕ್ತ ಎಪ್ಕಟ್ಟಿರೋ ಥರ, ಕಲ್ಲು ಥರ ಆಗ್ಬಿಡೋದು ಸರ್. ಮನೆಗಳಿಗೆ ಯಾರನ್ನು ಒಂದು 4 ಜನ ಇದ್ದಾರೆ ನಮ್ಮ ಮಲ್ಲೇಶಣ್ಣ ಮತ್ತು ನಮ್ಮ ಸಿಂಹೇಶ್ವರಲ್ಲಿ ಇರೋರು ಒಂದು 4 ಜನ ಅಷ್ಟೇ ಸರ್ ನಮ್ಮ ಮನೆಗೆ ಬರ್ತಿದ್ದಿದ್ದು. ಯಾಕಂದರೆ ಬೇರೆಯವ್ರು ಬಂದು ಎಲ್ಲಿ ನಾವು ಸಹಾಯ ಕೇಳ್ಬಿಡ್ತೀವಿ, ಎಲ್ಪ್ ಮಾಡಿ ಅಂದ್ಬಿಡ್ತೀವಿ ಅನ್ನೋದಕ್ಕೆ ಯಾರೂ ಬರ್ತಿರ್ಲಿಲ್ಲ ಆ ಟೈಮಲ್ಲಿ. ಈ ಟೈಮಲ್ಲಿ ಹೇಳ್ತಾರೆ, ಏ ಇವನು ದಿವಾಕರ್ ನನ್ನ ತಮ್ಮ, ನಮ್ಮ ಅಣ್ಣ, ಏ ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ದೊಡ್ಡಪ್ಪನ ಮಗ ಅಂತ.
ಎಷ್ಟು ದೊಡ್ಡ ಮನೆ ಇದೆ ಈಗ?
ಇವಾಗ 2 BHK ಇದೆ ಸರ್. 2-3 ಮನೆ ಇದೆ ಇವಾಗ ಆ್ಯಕ್ಚುಲಿ. ಲೀವ್ಗಿದೆ.
ಬೆಂಗಳೂರಿನಲ್ಲಿ 20 by 20 ಇಲ್ಲ 20 by 10 ಇದ್ದದ ಮನೆ ಇವತ್ತು ಬೆಂಗಳೂರಿನಲ್ಲಿ ದಚ್ಚು 3 ಮನೆಯ ಒಡೆಯ. ಓಕೆ,
ಏನು ಇನ್ನೂ ಲೈಫಲ್ಲಿ ಅಚೀವ್ ಮಾಡಬೇಕು. ನಂದು ಆ ಮೂವಿ ಏನೋ ಅಂತ ಬಂತು ಅಂತಂದಾಗ, ಏನೋ ಒಂದು ಆದಾಗ ಏನೋ ಒಂದು ಮಾಡೋಣ ಅನ್ನೋ ಮೆಂಟಾಲಿಟಿಲಿ ತೊಗೊಂಡಿದ್ದೀವಿ.
ಈಗ ಎಷ್ಟು ನೀವು ಕಂಟೆಂಟ್ನ ಹಳೇದನ್ನ ನೆನಪಿಸ್ಕೊಂಡ್ರೆ, ನಾನು ಬೇರೆ ಬೇರೆ ಮಾಧ್ಯಮದಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಮನ್ನಂತ ಅವಾಗಿಂದನೂ ಫಾಲೋ ಮಾಡ್ತೀನಿ ನಾನು.
ಹ್ಞೂ ಹಾಂ ಹೌದು
ಹಿಂಗೆ ನೋಡ್ತಿದ್ದೆ, ಇವ್ರೇನು ಇವರು ರೋಡಲ್ಲೆಲ್ಲ ಮಾಡ್ತಾರಲ್ಲ, ಏನು ಅನ್ಸಲ್ವಾ ಇವ್ರಿಗೆ, ಯಾರು ಏನಾರು ಹೇಳ್ಬಿಡಲ್ವಾ, ಬೈದು ಬಿಡಲ್ವಾ ಅಂತೆಲ್ಲ. ಆ ಥರದ್ದು ಏನೂ ನಡೆದಿಲ್ವಾ
ಸರ್. ಬೈಯೋದೇನೋ ನಿಮಗೆ, ಏ ನಾನು ಅಂಗಡೀಲಿ ಕೊಡಲ್ಲ, ಏ ನಾನು ಅಂಗಡೀಲಿ ವಿಡಿಯೋ ಮಾಡೋಕೆ ಬಿಡಲ್ಲ, ಏ ಇಲ್ಲೇ ಯಾಕೆ ವಿಡಿಯೋ ಮಾಡ್ತಿದ್ದೀರಾ ಹೋಗ್ರಿ, ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ಲ ಬಂದು ವಿಡಿಯೋ ಮಾಡ್ತೀರಾ, ಮೊನ್ನೆ ಇವ್ರಿಗೆ ಇದೇ ಕೆಲಸ ಬರಲೇ, ಮುಂದೆ ಹೋಗಿರೋ ಮಾತುಗಳಿವೆ ಸರ್. ಎಲ್ಲ ಕೇಳ್ಕೊತಾ ಇದ್ವಿ ಸರ್, ಕೇಳ್ಕೊತಾ ಇದ್ವಿ. ಇವಾಗ ಯಾವ್ದಾರು ಅಂಗಡಿಗೆ ಹೋದ್ರೆ, ಯಾವ್ದಾರು ಕೆಫೆಗೆ ಹೋದ್ರೆ, ಬ್ರೋ ಇಲ್ಲಿ ವಿಡಿಯೋ ಮಾಡಿ ಬ್ರೋ, ಕೆಫೆಲಿ ವಿಡಿಯೋ ಮಾಡಿ ಬ್ರೋ, ಕಂಟೆಂಟಲ್ಲಿ ವಿಡಿಯೋ ಮಾಡಿ ಬ್ರೋ. ಯಾವ್ದಾರು ಶಾಪಲ್ಲಿ ಹೋಗ್ತಂದ್ರೆ ಸರ್ ಶಾಪೇ ಬಿಟ್ಕೊಟ್ಬಿಡ್ತಾರೆ ಸರ್ ನಮಗೆ, ವಿಡಿಯೋ ಮಾಡಿ ಸರ್.
ನೀವು ವಿಡಿಯೋ ಮಾಡೋಕ್ಕೆ?
ಯಾವ್ದಾರು ಕೆಫೆಗೆ ಹೋಯ್ತು ಅಂದರೆ ಪಬ್ಗೆ ಹೋಗ್ಲಿ ಸರ್, ಪಬ್ ಸರ್, ಪಬ್ಬೇ ಯಾವ ಜಾಗ ಬೇಕು ಸರ್, ಇಲ್ಲಿ ಮಾಡಿ ಸರ್, ಮಾಡಿ, ಸಿಂಪಲ್ ಸರ್, ನನ್ನ ಐಡಿನ ಟ್ಯಾಗ್ ಮಾಡಿಬಿಡಿ.
ಹಾಂ ಹಾಂ, ಹೆಂಗೆ ಬದಲಾವಣೆ ನೋಡಿ ಹೆಂಗಿದೆ.
ಇವಾಗ ಸರ್ ನಮ್ಮದು ಸೋಷಿಯಲ್ ಮೀಡಿಯಾ, ನನ್ನೊಂದು ಪ್ರಮೋಷನ್ಗೆ ನಾನು ಚಾರ್ಜ್ ಮಾಡ್ತೀನಲ್ಲ ಸರ್, ತುಂಬ ಚಾರ್ಜ್ ಮಾಡ್ತೀನಿ ನಾನು ನಾರ್ಮಲಾಗಿ, ಓಕೆನಾ. ಒಂದು ಪ್ರೈಸ್ ನಾನು ಅಮೌಂಟ್ನ ನಾವು ಚಾರ್ಜ್ ಮಾಡ್ತೀವಿ, ಆ ಪ್ರೈಸ್ ಅವ್ರಿಗೆ ಸೇವ್ ಮಾಡ್ದಂಗೆ ಆಗುತ್ತೆ, ಬಿಟ್ಟು ಪ್ರಮೋಷನ್ ಆಗುತ್ತೆ, ಅವ್ರಿಗೂ ನೇಮ್ ಆಗುತ್ತೆ. ಅದು ಅವ್ರ ಮೆಂಟಾಲಿಟಿ ಗೊತ್ತು ಇವಾಗ ಎಲ್ಲ ಬಂದು ಸೋಷಿಯಲ್ ಮೀಡಿಯಾಗೆ ಬರ್ತಾ ಇದ್ದಾರೆ ಅಂತ. ಮುಂದೆ ಅಕ್ಕಂದವರೆಲ್ಲ ಬ್ರೋ ನಿಮ್ಮ ಜೊತೆ ವೀಡಿಯೋ ಮಾಡಬೇಕು ಬ್ರೋ, ಯಾವಾಗಾದ್ರು ಚಾನ್ಸ್ ಕೊಡಿ ಬ್ರೋ, ನನಗೂ ಕೊಲಾಬ್ ಕೊಡಿ ಬ್ರೋ ವೀಡಿಯೋದಲ್ಲಿ, ನಮ್ಮದು ಅಕೌಂಟ್ ಬುಷಪ್ ಆಗುತ್ತೆ, ಹಿಂಗೆ ಮಾತಾಡ್ತಾರೆ ಸರ್.
ಫಸ್ಟ್ ದುಡ್ಡು ಬಂದಿದ್ದು ಯೂಟ್ಯೂಬಿಂದ ಎಷ್ಟು ದುಡ್ಡು?
16,000 ಏನೋ ಫಸ್ಟ್ ಬಂತು ಸರ್ ಒಂದು ತಿಂಗಳದ್ದು.
ಒಂದು ತಿಂಗಳ ದುಡ್ಡು 16,000. ಹಾಂ
ನೆಕ್ಸ್ಟ್ ನಂದು ಯೂಟ್ಯೂಬಲ್ಲಿ 1 ಮಿಲಿಯನ್ ಆಗಿದ್ದು ಒಂದೇ ಮಂತಲ್ಲಿ ಸರ್.
ಹಾಂ,
1 ಮಿಲಿಯನ್ ಸಬ್ಸ್ಕ್ರೈಬರ್ ಆಗಿದ್ದು ಒಂದೇ ಮಂತಲ್ಲಿ. ಶಾರ್ಟ್ ಸಬ್ಸ್ಕ್ರೈಬರ್ಸು ನಂದು ವೀಡಿಯೋ ಹಾಕಿದ್ರೆ ಬೆಳಗ್ಗೆ ಹಾಕಿದ್ರೆ ಸಂಜೆವರೆಗೂ 10 ಲಕ್ಷ views shorts, million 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 million. Next month ನನಗೆ 89,000ದವರೆಗೂ ಒಂದೇ ಮಂತಲ್ಲಿ ಬಂತು ಯೂಟ್ಯೂಬಿಂದ.
ಅಬ್ಬಾ,
ಅಂದರೆ ನಂದು ದೊಡ್ಡ ವೀಡಿಯೋ, ಲೆಂತಿ ವೀಡಿಯೋ ಅಲ್ಲ, ನಂದು ಶಾರ್ಟ್ಸ್ ವೀಡಿಯೋ ಇರೋದ್ರಿಂದ ಅಮೌಂಟ್ ರೆವೆನ್ಯೂ ಕಮ್ಮಿ. ಅದೇ ನಾನು ಲೆಂತಿ ವೀಡಿಯೋ ಇದು ಮಾಡಿದರೆ ಒಂದು 15-20 ಲಕ್ಷ ಬಂದಿರೋದು ನನಗೆ. ಆ್ಯಕ್ಚುಲಿ ನಮಗೆ ಆ ಟೈಮ್ ಇರಲಿಲ್ಲ ವ್ಲಾಗ್ ಮಾಡೋಷ್ಟು ಟೈಮ್. ಇವಾಗ ಆ್ಯಕ್ಚುಲಿ ಸಿಂಪಲಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ಬೇರೆ ಬೇರೆ ಬ್ರ್ಯಾಂಡ್ ಪ್ರಮೋಷನ್ಸ್ಗಳೇನಿದೆ ಮತ್ತು ನಮ್ಮದು ಬಿಸ್ನೆಸ್ಗಳೇನಿದೆ ಅದರಿಂದ ನನಗೆ ಅಮೌಂಟ್ಗಳು ಬರುತ್ತೆ.
ಸೊ ಮೊದಲು ಬಿಸ್ನೆಸ್ ಬ್ರ್ಯಾಂಡ್ ಪ್ರಮೋಷನ್ಗೆ ನೀವು ಕೇಳ್ಕೊತಾ ಇದ್ರಿ, ಇವಾಗ ನಿಮ್ಮನ್ನು ಕರೀತಾರೆ, ಬನ್ನಿ ಪ್ಲೀಸ್ ಮಾಡಿಕೊಡಿ, ಬನ್ನಿ ಮಾಡಿಕೊಡಿ ಅಂತ.
ಇವಾಗ ಕರೀತಾ ಇದ್ದಾರೆ, ಬನ್ನಿ ಬನ್ನಿ ಅಂತ. ಹೌದು ಸರ್, ಹೌದು.
ಈ ಕೆಲಸ ಬಿಟ್ಬಿಟ್ರಾಗ?
ಆಲ್ಮೋಸ್ಟು ನನಗೆ ಮೋಜಿಂದ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಓ, ಮೋಜ್ ಒಂದಿತ್ತು, ಕರೆಕ್ಟು.
ಮೋಜಲ್ಲಿ ಸರ್ ತಿಂಗಳು ತಿಂಗಳು ಎಂಪ್ಲಾಯಿ ಕೊಡೋಲ್ಲ ಆ ಥರ ಸ್ಯಾಲ್ರಿ ಕೊಡ್ತಿದ್ರು ನಮ್ಗೆ. 50,000 ತಿಂಗಳು ತಿಂಗಳು ಕೊಡ್ತಾಯಿದ್ರು.
ಓ,
ಜಸ್ಟ್ ಏನು 30 ವೀಡಿಯೋ ಹಾಕ್ಬೇಕಷ್ಟೇ, 30-50,000 ಅಕೌಂಟಿಗೆ ಬಂದ್ಬಿಡೋದು.
ತಿಂಗಳು 30 ವಿಡಿಯೋ ಹಾಕಿದ್ರೆ 50,000. ಹಾಂ, ಅದು ಒಂದರಿಂದ ಹೇಳ್ತಿರೋದು ನೀವೀಗ.
1.5 ವರ್ಷ 2 ವರ್ಷ ಒಂದೇ ಒಂದರಿಂದ.
ಹಾಂ, ಇನ್ನು ಟಿಕ್ ಟಾಕ್ ಇತ್ತು ಅವಾಗ, ಅಮೌಂಟ್ ಇರಲಿಲ್ವಾ?
ಟಿಕ್ಟಾಕಲ್ಲಿ ಅಮೌಂಟ್ ಇರಲಿಲ್ಲ, ಟಿಕ್ಟಾಕಲ್ಲಿ ಅಮೌಂಟ್ ಇರಲಿಲ್ಲ.
ಓಕೆ.
ಟಿಕ್ಟಾಕ್ ಬ್ಯಾನ್ ಆದಮೇಲೆ ನಂಗೆ ಒಳ್ಳೇದಾಯಿತು. 1 ಮಿಲಿಯನ್ ಫಾಲೋವರ್ಸ್ ಇತ್ತು ನನಗೆ ಟಿಕ್ಟಾಕಲ್ಲಿ, ಆದರೂ ನಂಗೆ ಒಳ್ಳೇದಾಯಿತು ಬ್ಯಾನ್ ಆದಮೇಲೆ.
ಹಾಂ,
ಬ್ಯಾನ್ ಆದಮೇಲೆ ಬೇಜಾರು, ಒಂಥರ ಜೀವನ ಬಿದ್ದದಾಗ ಆಗ್ಬಿಡ್ತು ಸರ್. ಇಷ್ಟು ವರ್ಷ ಕಷ್ಟಪಟ್ಟು ಕಟ್ಟಿರೋ ಕೋಟೆ ಒಡೆದೋಯ್ತಲ್ಲ, ಆ ಥರ ಆಗ್ಬಿಡ್ತು ಟಿಕ್ಟಾಕ್ ಬ್ಯಾನ್ ಆದಮೇಲೆ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಮೋಜ್ಗೆ ಹೋದ್ವಿ. ಮೋಜಲ್ಲಿ ಸ್ಟಾರ್ಟಿಂಗಲ್ಲಿ ಇದು ಮಾಡೋದು. ಮೋಜ್ ನಮಗೆ ಒಂಥರ ಇವಾಗ ಹೇಳ್ಕೊತಿ ನಮಗೆ ತುಂಬ ಟಾಪಿಗೆ ತಗೊಂಡೋಗಿ ಕೊಂಡಿರ್ತು ಸರ್. ನಮಗೊಂದು ಪ್ರೌಡ್ ಫೀಲ್ ಇದಲ್ಲ, ಅಮೌಂಟ್ ಇದೆ ಅಂತ ತೋರಿಸ್ಕೊಟ್ಟಿದ್ದೆ ಮೋಜು.
ಓ ಓಕೆ.
ಇಲ್ಲ ಅಮೌಂಟ್ ನಾವು ಮಾಡ್ಬೋದು, ಇದ್ರಲ್ಲಿ ಅಮೌಂಟ್ ಇದೆ ಅಂತ. ಒಂದೊಂದು ಟೈಮ್ ಆ ಮೋಜಿಂದ ಒಂದೊಂದು ಲಕ್ಷದವರೆಗೂ ಒಂದೊಂದು ತಿಂಗ್ಳಿಗೆ ತಗೊಂಡಿದ್ದೀವಿ. ಆಮೇಲೆ ಟ್ರಿಪ್ಗಳು, ಪಾರ್ಟಿಗಳು, ಮೀಟಪ್ ಎಲ್ಲ ಅವರೇ ಮಾಡಿಸ್ತಿದ್ರು ಸರ್.
ಹಾಂ, ಇದನ್ನು ಅವರೇ ಮಾಡಿಸ್ತಾರಾ?
ಮೀಟಪ್ಪು ಎಲ್ಲ ಆ್ಯಕ್ಟರ್ಗಳು
ಸೊ ನೀವು ಅಲ್ಲಿ ವಿಡಿಯೋನೂ ಆಗುತ್ತೆ, ನಿಮ್ಗೆ ಟ್ರಿಪ್ಪು ಆಗುತ್ತೆ, ನಿಮ್ಮ ಮೀಟಪ್ಪು ಆಗುತ್ತೆ.
ಎಲ್ಲ ಸರ್ A to Z ಏನಿದೆ. ನಾವು ಮನೆಯಿಂದ ಬರೋದಕ್ಕೆ ಫ್ಲೈಟ್ ಕೂಡ ಬುಕ್ ಮಾಡಿಕೊಟ್ಟಿದ್ರು ನಮಗೆ. ಹೈದರಾಬಾದಲ್ಲಿ ಇವೆಂಟ್ ಇತ್ತು, ಫ್ಲೈಟ್ ಕೂಡ ಅವರೇ ಬುಕ್ ಮಾಡಿಕೊಟ್ಟಿದ್ರು ಮೋಜ್ ಅವರು. ನಾವು it is actually work ಆಗ್ತಿಲ್ಲ, ನಿಮ್ಮ ಏನೋ ಬ್ರ್ಯಾಂಡಿಂಗ್ ಏನೋ ಇದಾಗಿದೆ ಅಂತ ಇದು ಮಾಡಿದ್ದಾರೆ. ಬಟ್ ಇವಾಗ ಓಕೆ. ಬಟ್ ಅವಾಗ ಏನೂ ಇಲ್ಲದೆ ಇರೋ ಟೈಮಲ್ಲಿ ಕೈ ಎತ್ತಿದ್ದೆ ಮೋಜು ಸರ್. ಆ ಮೋಜು ನಂಗೆ ಅಮೌಂಟ್ ಕೊಡ್ತಾ ಇದೆ ಅನ್ನೋ ಒಂದು ಓಪಲ್ಲೇ ನಾನು ಕೆಲಸ ಬಿಟ್ಟಿದ್ದು, ಫುಲ್ ಟೈಮ್ ಹಾಕೋಣ ಇದನ್ನು.